ನಾಡಿನ ಒಳ್ಳೆಯ ಸಮಾನತೆ ಬಯಸುವ ಸ್ವಾಮಿಗಳಲ್ಲಿ ಒಬ್ಬರಾದಂಥ ಸಾಣೆಹಳ್ಳಿ ಶ್ರೀಗಳು ಅವರು ತಮ್ಮ ಎರಡು ಆಶಯ ನುಡಿಗಳನ್ನು ಹೇಳಿ.
ಎಷ್ಟು ಅಪಾಯಕಾರಿ ಅನ್ನುವಂಥ ಎಚ್ಚರ ನಮಗೆ ಇರಬೇಕಾಗ್ತದೆ. ಎಚ್ಚರ ತಪ್ಪಿದರೆ ಪಕ್ಷ, ನಮ್ಮ ನಾಡಿನ ಭವಿಷ್ಯವೇ ಕರಾಳಮಯವಾಗ್ತದೆ. ಇಂಥ ಮಾತುಗಳನ್ನು ಆಡಿದಾಗ ನಮ್ಮನ್ನು ಲೇವಡಿ ಮಾಡುವಂಥವ್ರು, ಹಗುರವಾಗಿ ಮಾತನಾಡುವಂಥವ್ರು ಸಮಾಜದಲ್ಲಿ ಇದ್ದೇ ಇರ್ತಾರೆ. ಆದರೆ ಸತ್ಯ ಯಾವಾಗಲೂ ಸತ್ಯವೇ. ಆ ನೆಲೆಯಲ್ಲಿ ನಮ್ಮ ಸಂವಿಧಾನ ಅಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಧ್ಯಕ್ಷತೆಯಲ್ಲಿ ರಚನೆಯಾದಂಥ ಸಂವಿಧಾನ ಕಳೆದ 75 ವರ್ಷಗಳಿಂದ ನಾವೆಲ್ಲ ಒಪ್ಕೊಂಡು ಅಪ್ಕೊಂಡು ಬಂದಿದ್ದೇವೆ. ಈಗ ಅದ್ರ ಬಗ್ಗೆ ಬೇರೆ ಬೇರೆ ಮಾತುಗಳು ನಡೀತಾ ಇವೆ. ಆದರೆ ಆ ಮಾತುಗಳೇನು ಸತ್ಯ ಆಗಲಾರದು, ನಾವು ಸುಮ್ಮನೆ ಇದ್ದರೆ ಸತ್ಯ ಆಗ್ತದೆ. ಹಾಗಾಗಿ ಮಧ್ಯೆ ಮಧ್ಯೆ ಇಂಥ ಹೋರಾಟಗಳು ಅನಿವಾರ್ಯ. ಈ ನೆಲೆಯಲ್ಲಿ ಇವತ್ತು ಶಿವಸುಂದರ್ ಅವರ ಸಂವಿಧಾನ v/s ಸನಾತನವಾದ ಒಂದು ಕೃತಿ ಲೋಕಾರ್ಪಣೆಗೊಳ್ಳಲಿದೆ. ಕೃತಿ ಲೋಕಾರ್ಪಣೆಗೊಳ್ಳೋದು ಅಷ್ಟೇ ಮುಖ್ಯ ಅಲ್ಲ, ಈ ಕೃತಿ ಲೋಕಾರ್ಪಣೆಗೊಂಡ ನಂತರ ಜನ ಎಷ್ಟು ಇದನ್ನು ಅಧ್ಯಯನ ಮಾಡ್ತಾರೆ, ಅರಗಿಸ್ಕೊಳ್ತಾರೆ, ಮತ್ತು ಇದರ ಆಶಯಗಳನ್ನು ಈಡೇರಿಸ್ತಾರೆ ಅನ್ನೋದು ಬಹಳ ಮುಖ್ಯ. ಆ ನೆಲೆಯಲ್ಲಿ ಈ ಕೃತಿ ಜನರನ್ನ ಜಾಗೃತಗೊಳಿಸಲಿ, ನಮ್ಮ ಸಂವಿಧಾನವನ್ನು ಉಳಿಸಿಕೊಳ್ಳಿಕ್ಕೆ ಬೇಕಾದಂಥ ಶಕ್ತಿಯನ್ನು ತುಂಬಲಿ ಅಂತ ಹಾರೈಸಿ ಮಾತುಗಳನ್ನು ಪೂರೈಸ್ತೇನೆ.
ಕೊಡೋದ್ರ ಮುಖಾಂತರ ಪುಸ್ತಕವನ್ನು ಬಿಡುಗಡೆ ಮಾಡಬೇಕು ಪೌರ ಕಾರ್ಮಿಕರು. ಪುಸ್ತಕವನ್ನು ಬಿಡುಗಡೆ ಮಾಡಿದ ಎಲ್ಲ ಆರೋಗ್ಯ ರಕ್ಷಕರಿಗೆ ಧನ್ಯವಾದಗಳು. ಮುಂದಿನ ಮೊದಲನೇದಾಗಿ ಈ ಪುಸ್ತಕದ ಕುರಿತು ಬೆಂಗಳೂರಿನಿಂದ ಹಿರಿಯ ಪತ್ರಕರ್ತರು ದಿನೇಶ್ ಅವರು ಈ ಪುಸ್ತಕದ ಕುರಿತು ಮಾತನಾಡಿ ಬಂದಿದ್ದಾರೆ. ಅವರನ್ನ ನಾನು ಪುಸ್ತಕ ಬಿಡುಗಡೆಗೆ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಮಾನ್ಯ ಸಚಿವರಾದ ಜಿ ಪಾಟೀಲ್ ಅವರಿಗೆ ಕಾರ್ಯಕ್ರಮದ ಅಂಗವಾಗಿ ಅವರಿಗೆ ಸ್ವಾಗತವನ್ನು ಕೋರ್ತಾ, ನಾನು ಸಾಹೇಬರಿಗೆ ಮುಖ್ಯವಾಗಿ ತಿಳಿಸಿ, ಶಿವಶಂಕರ್ ಸರ್ ಅವರು ಬರ್ತಾರೆ ಸರ್, ಅವ್ರ ಮಾತುಗಳನ್ನು ಕೇಳಲೇಬೇಕು ಅಂತ.